ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಗ್ರಹಣ ದೋಷ ಪರಿಹಾರಕ್ಕಾಗಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ಗ್ರಹಣದ ಸಮಯದಲ್ಲಿ 3 ಸಾರಿ ಪಾರಾಯಣ ಮಾಡಿರಿ. ಯಾರ ಅಂದರೆ ಶುಭ ಫಲ ಇದ್ದವರು ಮಾಡಬೇಕು, ಅಶುಭ ಫಲ ಇದ್ದವರು ಮಾಡಬೇಕು, ಮತ್ತು ಮಿಶ್ರ ಫಲ ಇದ್ದವರು ಸಹ ಮಾಡಿರಿ. ಯಾಕಂದರೆ ಶುಭ ಫಲ ಇದ್ದವರಿಗೆ ನಾವು ಆ ಸಮಯದಲ್ಲಿ ಶ್ಲೋಕವನ್ನು ಪಾರಾಯಣ ಮಾಡಿದರೆ ಇನ್ನೂ ಹೆಚ್ಚು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಅಶುಭ ಫಲ ಇದ್ದವರು ಮಾಡಿದರೆ ದೋಷ ಪರಿಹಾರ ಕೂಡ ಆಗ್ತದೆ. ಜೊತೆಗೆ ಮಿಶ್ರ ಫಲ ಕೂಡ ಇದ್ದವರು ಮಾಡಲೇಬೇಕು. ಅದಕ್ಕಾಗಿ ಈಗ ವಿಶೇಷವಾಗಿ ನಾನು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಅದನ್ನು 3 ಸಲ ಪಾರಾಯಣ ಮಾಡಬೇಕು. ಈ ಶ್ಲೋಕವನ್ನು ಹೇಳೋದಕ್ಕಿಂತ ಮುಂಚೆ ಈ ಗ್ರಹಣದ ವಿಚಾರದಲ್ಲಿ ಕೆಲವು ಜನ ಪ್ರಶ್ನೆಯನ್ನು ಕೇಳಿರಿ. ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಮತ್ತು ಮುಂದೆ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈಗ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿರಿ, ಮುಟ್ಟಾದವರು ಏನು ಮಾಡಬೇಕು ಅಂದರೆ ಆ ಸಮಯದಲ್ಲಿ ನಾವು ಸಂಕಲ್ಪ ಮಾಡಿ ಆ ದಾನವನ್ನು ಕೊಡಬೇಕಾ ಅಂಥೇಳಿ ಪ್ರಶ್ನೆಯನ್ನು ಕೇಳಿರಿ. ನೀವು ಮುಟ್ಟಾದವರು ಕೇವಲ ಸ್ನಾನ ಮಾತ್ರ ಮಾಡಲಿಕ್ಕೆ ಬರ್ತದೆ, ಸಂಕಲ್ಪ ಮಾಡಲಿಕ್ಕೆ ಬರುವುದಿಲ್ಲ. ನೀವು ಮುಟ್ಟಾದವರಿದ್ದರೆ ನಿಮ್ಮ ಯಜಮಾನರ ಕೈಯಿಂದ ಅವರು ನಿಮ್ಮ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ಅದನ್ನು ದಾನವಾಗಿ ಕೊಡಬಹುದು. ಆದರೆ ನೀವು ಮುಟ್ಟಾದವರು ಸಂಕಲ್ಪ ಮಾಡಿ ಅದನ್ನು ದಾನ ಕೊಡಲಿಕ್ಕೆ ಬರುವುದಿಲ್ಲ, ಮಾಡಲಿಕ್ಕೆ ಹೋಗಬೇಡ್ರಿ. ಕೇವಲ ಸ್ನಾನ ಮಾತ್ರ ಬರ್ತದೆ. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, 18 ವರ್ಷ ಆದ ಮೇಲೇ ಮಕ್ಕಳಿಗೆ ಈ ದೋಷಗಳು ಬರ್ತದೆ ಅಂತ ಹೇಳ್ತಾರೆ ಅಂಥೇಳಿ. ಯಾವತ್ತೂ ಹಾಗೆ ಅಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾವು ಹುಟ್ಟಿದ ಕೂಸಿಗೂ ಸಹ ನಕ್ಷತ್ರ ಮತ್ತು ರಾಶಿ ನಕ್ಷತ್ರಕ್ಕೆ ದೋಷ ಬಂದಾಗ ಹುಟ್ಟಿದ ಕೂಸಿದ್ರೂ ಸಹ ನಾವು ಅದಕ್ಕೆ ದಾನವನ್ನು ಕೊಡಬೇಕಾಗ್ತದೆ. ಅದಕ್ಕಾಗಿ ಯಾಕಂದರೆ ಬಹಳಷ್ಟು ನಾವು ಅನುಭವಗಳನ್ನು ನೋಡಿಬಿಟ್ಟೇವೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇ, ಎಷ್ಟೇ ಚಿಕ್ಕ ಮಕ್ಕಳಿದ್ದರೂ ಸಹ ಆ ಮಕ್ಕಳ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ನೀವು ದಾನವನ್ನು ಕೊಡಲೇಬೇಕು. ಯಾಕಂದರೆ ಆ ಮಕ್ಕಳಿಗೆ ಅನಿಷ್ಟ ದೋಷ ಕಾಡಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಮಕ್ಕಳ ದೋಷ ಪರಿಹಾರಕ್ಕಾಗಿ ತಂದೆ ತಾಯಿಯಂದರು ಆ ದೋಷವನ್ನು ಅವರ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿ ದಾನವನ್ನು ಕೊಡಬೇಕು. ಇನ್ನು ಗ್ರಹಣದ ದಿವಸ ಕೆಲವು ಆಚರಣೆಗಳನ್ನ ಹೇಳ್ತೇನೆ ನೋಡ್ರಿ, ಸರಿಯಾಗಿ ಪಾಲಿಸ್ರಿ. 12:30 ಅಂದರೆ 12 ಗಂಟೆ 30 ನಿಮಿಷದ ಒಳಗೆ ದೇವರ ಪೂಜೆ, ಅಡುಗೆ ನೈವೇದ್ಯ ಏನೇ ಇದ್ದರೂ ಊಟವನ್ನು ಮಾಡೋದಾಗಲಿ, ಕೆಲವರು ಗಟ್ಟಿಮುಟ್ಟಿದವರು 12 ಗಂಟೆ 30 ನಿಮಿಷದೊಳಗೆ ಊಟವನ್ನು ಮಾಡಿ ರಾತ್ರಿ ಏನೂ ತೆಗೆದುಕೊಳ್ಳಲಿಕ್ಕೆ ಬರುವುದಿಲ್ಲ.
ಹಾಲು ಹಣ್ಣು ತೆಗೆದುಕೊಳ್ಬಹುದು 4 ಗಂಟೆ 30 ನಿಮಿಷದ ಒಳಗೆ ಮಾತ್ರ. ಆದರೆ ಊಟವನ್ನು ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ತದೆ ಶಾಸ್ತ್ರ. ಯಾಕಂದರೆ ವೇದ ಪ್ರಾರಂಭ ಆದಾಗ ಊಟವನ್ನು ಮಾಡಬಾರ್ದು ಅಂಥೇಳಿ. ಇನ್ನು ಬಾಳಂತಿಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಆಮೇಲೆ ಟ್ಯಾಬ್ಲೆಟ್ಸನ್ನು ತಗೊಳ್ಳೋರು, ಅಂದರೆ ಅನಾರೋಗ್ಯದಿಂದ ಏನಾದರೂ ತೊಂದರೆ ಆಗಿ ಆಹಾರ ಬೇಕು ಅನ್ನೋರು, ಅವರು 4 ಗಂಟೆ 30 ನಿಮಿಷದ ಒಳಗೆ ಊಟವನ್ನು ಮಾಡ್ಬೋದು. ರಾತ್ರಿ 7:30 ಒಳಗೆ ಹಾಲು, ಒಂದು ಕಪ್ ಹಾಲು ಸಹ ಕುಡಿದು ಮಲಗಬಹುದು. ಆದರೆ ಗ್ರಹಣ ಹಿಡಿದಾಗ ಮಲಗುವುದು ಒಳ್ಳೆಯದಲ್ಲ ಅಂತ ಶಾಸ್ತ್ರ ಹೇಳ್ತದ. ಇನ್ನು ನಿಮಗೆ ಯಾವ ರೀತಿ ಸಾಧ್ಯನೋ ಆ ರೀತಿ ಗ್ರಹಣ ಆಚರಣೆಯನ್ನು ಮಾಡಿರಿ. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಗ್ರಹಣ ಸಮಯದಲ್ಲಿ ನಾವು ದೇವತಾ ಕಾರ್ಯಗಳನ್ನು, ದೇವರ ಪೂಜೆಗಳನ್ನು ಮಾಡಲಿಕ್ಕೆ ಬರ್ತದ ಅಂಥೇಳಿ. ಪೂಜೆ ಅಂತ ಬರುವುದಿಲ್ಲ. ದೇವತಾ ಪೂಜೆ ಅಂದರೆ ಈಗ ಸಾಮಾನ್ಯವಾಗಿ ಈಗ ನಮ್ಮ ಕಡೆ ಪದ್ಧತಿಗಳನ್ನು ಹೇಳ್ತೀನಿ. ದೇವತಾ ವಿಗ್ರಹಗಳನ್ನು ನೀರಿನಲ್ಲಿ ಮುಳುಗಿಸಿ ಇಡಬೇಕು. ಆ ಸಮಯದಲ್ಲಿ ಗ್ರಹಣ ಶುರು ಆಗ್ತದ ಅನ್ಲಿಕ್ಕೆ ಹೋಗಿ ಸ್ನಾನವನ್ನು ಮಾಡಿಕೊಂಡು ಮಡೆ ಬಟ್ಟೆಯನ್ನು ಧರಿಸ್ಕೊಂಡು ಬಂದು ಆ ಕೆಲವು ಮಂತ್ರಗಳನ್ನು ಹೇಳಿ ದೇವರ ವಿಗ್ರಹಗಳನ್ನು ಪೂರ್ಣ ಒಂದು ಅದು ಒಂದು ಪಾತ್ರೆ ಇರ್ತದೆ, ಆ ಪಾತ್ರೆಯಲ್ಲಿ ನೀರನ್ನು ತುಂಬಿ ಅದರಲ್ಲಿ ದೇವತಾ ವಿಗ್ರಹಗಳನ್ನು ಮುಳುಗಿಸಿ ಇಡಬೇಕು. ಇಟ್ಟು ನಂತರ ನಾವು ಎಷ್ಟು ಶ್ಲೋಕಗಳನ್ನು, ಪಾರಾಯಣಗಳನ್ನು, ಕೆಲವೊಂದು ಶ್ಲೋಕ ಮಂತ್ರಗಳ ಪಾರಾಯಣ ಇರ್ತದೆ, ಆ ಶ್ಲೋಕ ಮಂತ್ರಗಳನ್ನು ಪಾರಾಯಣ ಮಾಡಬೇಕು. ಅವೆಲ್ಲ ಮುಗಿದ ಮೇಲೆ ಗ್ರಹಣ ಬಿಟ್ಟ ತಕ್ಷಣ ಆ ನೀರನ್ನೆಲ್ಲ ಚೆಲ್ಲಿ ವಿಗ್ರಹಗಳನ್ನ ಸ್ವಚ್ಛವಾಗಿ ಒರೆಸಿ ಇಡಬೇಕು. ಮಧ್ಯರಾತ್ರಿ ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಮಾರನೇ ದಿವಸ ಸೂರ್ಯೋದಯ ನಂತರ, ಯಾಕಂದರೆ ಸೂರ್ಯನನ್ನು ನೋಡದೆ ನಮಗೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಸೂರ್ಯೋದಯ ನಂತರ ಸ್ನಾನವನ್ನು ಮಾಡಿ ಮಡೆ ಬಟ್ಟೆಯಿಂದ ಬಂದು, ಈ ಮಡೆ ಬಟ್ಟೆ ಅಂತಂದರೆ ಗ್ರಹಣ ಕಾಲದಲ್ಲಿ ಹಾಕಿದಂಥ ಮಡೆ ಬಟ್ಟೆಗಳು ಬರುವುದಿಲ್ಲ. ಮಾರನೇ ದಿವಸ ಬಾವಿಯಲ್ಲಾಗಿರ್ಬೋದು, ಎಲ್ಲಿ ನಿಮಗೆ ಈ ಒಂದು ಹರಿಯುವ ನೀರಂತ ಇರ್ತದೋ, ಅಕಸ್ಮಾತ್ ಸಾಧ್ಯ ಇಲ್ಲ ಅಂದರೆ ಬೋರ್ವೆಲ್ಲಲ್ಲಾಗಿದ್ದರು ಸ್ನಾನವನ್ನು ಮಾಡ್ಕೊಂಡು ಬಂದು ಬಟ್ಟೆಯನ್ನು ನುರಿತಾಗಿ ಹಿಂಡ್ಕೊಂಡು ಬಂದು ಒರೆಸ್ಕೊಂಡು ಆ ಬಟ್ಟೆಗಳನ್ನ ಧರಿಸಿ ದೇವತಾ ಕಾರ್ಯಗಳನ್ನು, ಪೂಜೆ ಪುನಸ್ಕಾರ, ಒಂದು ಅನ್ನ ಪಾಯಸ ನೈವೇದ್ಯ ಮಾಡಲಿಕ್ಕೆ ಬರ್ತದೆ. ಮಾರನೇ ದಿವಸ ದೇವತಾ ಪೂಜೆ ಪುನಸ್ಕಾರ ಇರ್ತದೆ. ಈ ಒಂದು ಗ್ರಹಣ ಸಮಯದಲ್ಲಿ ನೀವು ದೇವತಾ ಕಾರ್ಯಗಳು ಅಂತಂದರೆ ಹೋಮ, ಹವನ, ಜಪ, ತಪ ಇವಕ್ಕೆಲ್ಲವಕ್ಕೂ ಬಹಳಷ್ಟು ಪುಣ್ಯದ ಫಲಗಳು ಪ್ರಾಪ್ತಿಯಾಗ್ತದಂತ. ಇನ್ನು ಗ್ರಹಣ ಬಿಟ್ಟ ನಂತರ ದಾನಗಳನ್ನು ಕೊಡಬೇಕು. ಈ ಗ್ರಹಣವನ್ನು ಬಿಟ್ಟ ತಕ್ಷಣ ಅಲ್ಲ, ಮಾರನೇ ದಿವಸ ನೀವು ಸ್ನಾನವನ್ನು ಮಾಡ್ಕೊಳ್ರಿ. ಸ್ನಾನವನ್ನು ಮಾಡಿಕೊಂಡು ನಿಮ್ಮ ದೇವತಾ ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಂಡು ನಂತರ ದಾನದ ಮಂತ್ರಗಳನ್ನ ಹೇಳಿನಿ, ಸಂಕಲ್ಪ ಹೇಳೀನಿ, ಆ ಸಂಕಲ್ಪಗಳನ್ನು ಹೇಳಿ ಆ ಒಂದು ದಾನವನ್ನು ಕೊಡಬೇಕು. ಈಗಾಗಲೇ ನಾನು ಹೇಳೇನಿ, ತಂದೆದು ಮಗಂದು ಒಂದೇ ನಕ್ಷತ್ರ ರಾಶಿ ಏನು ಮಾಡೋದು, ಅಥವಾ ಇಬ್ಬರಿಗೂ ದೋಷದ, ಏನು ಮಾಡೋದು, ಒಂದೇ ಕೊಟ್ಬಿಟ್ರೆ? ಇದಕ್ಕೆ ನಾನು ಹೇಳಿದರೂ ಕೂಡ ನೀವು ಪ್ರಶ್ನೆಯನ್ನು ಕೇಳ್ತೀರಿ. ಈಗಾಗಲೇ ಹೇಳೇನಿ, ಪ್ರತಿಯೊಂದು ವ್ಯಕ್ತಿಗೂ ಪ್ರತ್ಯೇಕವಾಗಿ ಕೊಡಬೇಕು. ಮಗಂದು ಬೇರೆ ಕೊಡಬೇಕು, ತಂದೆದು ಬೇರೆ ಕೊಡಬೇಕು, ತಾಯಿದು ಬೇರೆ ಕೊಡಬೇಕು, ಮಗಳದ್ದು ಬೇರೆ ಕೊಡಬೇಕು. ಒಟ್ಟೆ ಯಾರಿಗೆ ದೋಷ ಇರ್ತದೋ ಒಂದೊಬ್ಬೊಬ್ಬರಿಗೆ ಬೇರೆ ಬೇರೆಯಾಗಿಯೇ ಕೊಡಬೇಕು. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದರೆ, ಗ್ರಹಣ ಬಿಟ್ಟ ಸ್ನಾನವನ್ನು ಮಾಡಲೇಬೇಕಾ ಮಧ್ಯರಾತ್ರಿ ಅಂಥೇಳಿ. ಮಾಡಿದರೆ ಬಹಳಷ್ಟು ಒಳ್ಳೆಯದು. ನಿಮಗೆ ಹಿಡ್ದಿದ್ದು ಮಾಡಲಿಕ್ಕೆ ಆಗದೇ ಇದ್ದರೆ ಬಿಟ್ಟಿದ್ದಾದರೂ ಮಾಡಿದರೆ ಒಳ್ಳೆಯದು, ಮಾಡಲೇಬೇಕು. ಯಾಕಂದರೆ ಅವೆಲ್ಲವೂ ದೋಷ ಪರಿಹಾರ ಆಗ್ತದೆ ಅಂಥೇಳಿ. ಬಿಟ್ಟ ಗ್ರಹಣ ಬಿಟ್ಟ ದೋಷ ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಗ್ರಹಣ ಬಿಟ್ಟ ತಕ್ಷಣ ನಾವು ಸ್ನಾನವನ್ನು ಮಾಡ್ಕೊಳ್ಬೇಕು. ಗ್ರಹಣ ಹಿಡಿದಾಗ ಮನೆ ಎಲ್ಲಿ ಬೇಕಾದಲ್ಲಿ ಸಾಮಗ್ರಿಗಳನ್ನು ಮುಟ್ಕೊಂಡು ಮಾಡಬಾರ್ದು. ಆ ಸಮಯದಲ್ಲಿ ಹೆಚ್ಚಿಗೆ ಅಡುಗೆಯನ್ನು ಮಾಡಬಾರ್ದು. ಅಂದರೆ ರವಿವಾರ ಬೆಳಗ್ಗೆ ನೀವೇನು ಅಡುಗೆ ಮಾಡ್ತೀರಲ್ಲ, ಆ ಅಡುಗೆ ಉಳೀತು ಅಂದರೆ ಅದನ್ನೇ ಮತ್ತೆ ನೀವು ಮಾರನೇ ದಿವಸ, ಅಂದರೆ ಹೆಚ್ಚಿಗೆ ಅಡುಗೆ ಎಲ್ಲ ಉಳಿದಿದ್ರೆ ಗ್ರಹಣ ಸಮಯದಲ್ಲಿ ಇದ್ದ ಅಡುಗೆಯನ್ನು ಮಾರನೇ ದಿವಸ ತಿಂದರೆ ಅನಾರೋಗ್ಯವ ಖಂಡಿತವಾಗಿ ಬರ್ತದೆ. ಅದಕ್ಕಾಗಿ ಆ ಅಡುಗೆಯನ್ನು ಏನೂ ಉಳಿಸ್ಲಿಕ್ಕೆ ಹೋಗಬೇಡ್ರಿ. ರವಿವಾರ ಬೆಳಗ್ಗೆ ಮಾಡಿದಂಥ ಅಥವಾ ಮಧ್ಯಾಹ್ನ ಮಾಡಿದಂಥ ಅಡುಗೆಯನ್ನು ಮತ್ತೆ ನೀವು ಗ್ರಹಣ ಮುಗಿದ ಮೇಲೆ ಅದನ್ನು ತಿಂದರೆ ಖಂಡಿತವಾಗಿಯೂ ಅನಾರೋಗ್ಯ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಅಡುಗೆಯನ್ನು ಸಹ ಆ ಸಂಜೆಗೆ ಏನೂ ಉಳಿಸ್ಬೇಡ್ರಿ. ಗ್ರಹಣ ಸಮಯದಲ್ಲಿ ಏನೂ ಅಡುಗೆ ಉಳಿದಿರಬಾರ್ದು. ಆ ಗ್ರಹಣದ ಛಾಯೆ ಅದ್ರ ಮೇಲೆ ಬಿದ್ದರೆ ನಿಮ್ಮ ಮತ್ತೆ ಅನಾರೋಗ್ಯದಂಥ ತೊಂದರೆಗಳು ಖಂಡಿತವಾಗಿಯೂ ಬರ್ತದಂತ. ಅದಕ್ಕಾಗಿ ನಮ್ಮ ಪೂರ್ವಜರು ಏನು ಹೇಳ್ತಾರಲ್ಲ ಅದು ಯಾವತ್ತೂ ಸುಳ್ಳಲ್ಲ. ಅದಕ್ಕಾಗಿ ಅದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇರ್ತದೆ. ಆದಷ್ಟು ಅಡುಗೆಯನ್ನು ಸ್ವಲ್ಪವೇ ಮಾಡಿರಿ. ರವಿವಾರ ರಾತ್ರಿ ಏನೂ ಉಳಿಬಾರ್ದು, ಆ ರೀತಿಯಾಗಿ ಸ್ವಲ್ಪ ಅಡುಗೆ ಮಾಡಿಕೊಂಡು ಊಟ ಮಾಡಿರಿ. ಮಧ್ಯರಾತ್ರಿ ನಿಮಗೆ ಒಂದು ಹಸಿವೆ ತಡ್ಕೊಳಿಕ್ಕೆ ಆಗಂಗಿಲ್ಲ ಅಂದರೆ ಮಧ್ಯರಾತ್ರಿ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಏನಾದರೂ ಸ್ವಲ್ಪ ಬಿಸಿ ಅವಲಕ್ಕಿನೋ ಏನಾದರೂ ಬಿಸಿ ಉಪ್ಪಿಟ್ಟು ಏನೋ ಮಾಡಿಕೊಂಡು ತಿಂದು ಮಲಗಬಹುದು. ಇನ್ನೂ ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ, ಬರ್ರಿ ಹೇಳ್ತೀನಿ. ನಿಮ್ಗೆ ಅನ್ಲಿಕ್ಕೆ ಕಠಿಣ ಅನಿಸಿದರೆ ಇದನ್ನು ನೀವು 3 ಸಾರಿ ಕೇಳ್ಬೋದು. ಸರಳಾದ ಹೇಳ್ಕೊಡ್ತೀನಿ, ವಿಡಿಯೋದಾಗ ಬರ್ತದ ನೋಡ್ರಿ. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಸಹಸ್ರನಯನಃ ಶಕ್ರೋ ಗ್ರಹಪೀಡಾಂ ಹ್ಯಪೋಹತು. ಮುಖಂ ಯಃ ಸರ್ವದೇವಾನಾಂ ಸಪ್ತಾರ್ಚನ್ಮಿತದ್ಯುತಿಃ ಚಂದ್ರೋಪರಾಗಸಂಭೂತಾಂ ಅಗ್ನೇಃ ಪೀಡಾಂ ಹ್ಯಪೋಹತು. ಯಃ ಕರ್ಮಸಾಕ್ಷೀ ಲೋಕಾನಾಂ ಧರ್ಮೋ ಮಹಿಷವಾಹನಃ ಯಮಶ್ಚಂದ್ರೋಪರಾಗೋತ್ತಾಂ ಗ್ರಹಪೀಡಾಂ ಹ್ಯಪೋಹತು. ರಕ್ಷೋ ಗಣಾಧಿಪಃ ಸಾಕ್ಷಾತ್ ನೀಲಾಂಜನಸಮಪ್ರಭಃ ಖಡ್ಗಹಸ್ತೋ ಅತಿಭೀಮಶ್ಚ ಗ್ರಹಪೀಡಾಂ ಹ್ಯಪೋಹತು. ನಾಗಪಾಶಧರೋ ದೇವಃ ಸದಾ ಮಕರವಾಹನಃ ಸ ಜಲಾಧಿಪತಿರ್ದೇವಃ ಗ್ರಹಪೀಡಾಂ ಹ್ಯಪೋಹತು. ಪ್ರಾಣರೂಪೋ ಹಿ ಲೋಕಾನಾಂ ಸದಾ ಕೃಷ್ಣಮೃಗಪ್ರಿಯಃ ವಾಯುಶ್ಚಂದ್ರೋಪರಾಗೋತ್ಥಾಂ ಗ್ರಹಪೀಡಾಂ ಹ್ಯಪೋಹತು. ಏಸೌ ನಿಧಿಪತಿರ್ದೇವಃ ಖಡ್ಗಶೂಲೋ ಗದಾಧರಃ ಚಂದ್ರೋಪರಾಕಲುಷಂ ಧನಧೋತ್ರ ವ್ಯಪೋಹತು. ಯೋ ಸಾವಿಂದುಧರೋ ದೇವಃ ಪೀನಾಕಿ ವೃಷವಾಹನಃ ಚಂದ್ರೋಪರಾಗಪಾಪಾನಿ ಸ ನಾಶಯತು ಶಂಕರಃ. ತ್ರೈಲೋಕ್ಯೆ ಯಾನಿ ಭೂತಾನಿ ಸ್ಥಾವರಾಣಿ ಚರಾಣಿ ಚ ಬ್ರಹ್ಮ ವಿಷ್ಣೋರ್ಕರುದ್ರಾಷ್ಟ ದಹಂತು ಮಮ ಪಾತಕಂ. ನನ್ನ ಎಲ್ಲ ಪಾತಕಗಳು ಸುಟ್ಟು ಹೋಗಲಿ ಅಂಥೇಳಿ ಈ ಒಂದು ಗ್ರಹಣ ಕಾಲದಲ್ಲಿ ಈ ಶ್ಲೋಕವನ್ನು 3 ಸಲ ಪಾರಾಯಣ ಮಾಡಬೇಕು. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ಹಾಕಿರ್ತೀನಿ, ನಿಮ್ಗೆ ಅನ್ಲಿಕ್ಕೆ ಬರುವುದಿಲ್ಲ ಅನ್ನೋದಾದರೆ ಖಂಡಿತವಾಗಿಯೂ 3 ಸಲ ಕೇಳಿದರೂ ಸಾಕು. ಎಷ್ಟೋ ಸಂಕಷ್ಟಗಳು ಕೇಳೋದ್ರಿಂದಲೇ ನಮಗೆ ದೂರ ಆಗ್ತದೆ ಅಂಥೇಳಿ ಅದಕ್ಕಾಗಿ ಈ ಶ್ಲೋಕವನ್ನು ತಪ್ಪದೇ ಈ ಒಂದು ಗ್ರಹಣ ಕಾಲದಲ್ಲಿ ಪಾರಾಯಣವನ್ನು ಮಾಡಿರಿ. ನಿಮಗೆ ಶುಭ ಫಲ ಇದ್ದರೂ ಸಹ ಮಾಡಬೇಕು, ಮಿಶ್ರ ಫಲ ಇದ್ದರೂ ಮಾಡಬೇಕು, ಏನೇ ಇದ್ದರೂ ಕೂಡ ಈ ಸ್ತೋತ್ರವನ್ನು ಎಲ್ಲರೂ ಮಾಡಬೇಕು. ಅಂದರೆ ಎಷ್ಟೋ ದೋಷಗಳು ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಇರುವಂಥ ದೋಷಗಳು ಎಲ್ಲವೂ ಈ ಗ್ರಹಣ ಕಾಲದಲ್ಲಿ ಪರಿಹಾರ ಆಗ್ತದಂತ. ಅದಕ್ಕಾಗಿ ಗ್ರಹಣ ಕಾಲದಲ್ಲಿ ಗ್ರಹಣ ಸ್ಪರ್ಶ ಅಂತ ಹೇಳ್ತೀವಿ. ಅಂದರೆ ಗ್ರಹಣ ಶುರು ಆದಾಗ ನಾವು ತಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಮುಂದೆ ಕೂತ್ಕೊಂಡು ನಮ್ಗೆ ಏನು ಬರುತ್ತೋ ಶ್ಲೋಕಗಳನ್ನೆಲ್ಲ ಹೇಳಬೇಕು. ನಂತರ ಮತ್ತೆ ಹೋಗಿ ಗ್ರಹಣ ಮೋಕ್ಷ ಸ್ನಾನವನ್ನು, ಅಂದರೆ ಗ್ರಹಣ ಬಿಟ್ಟ ಸ್ನಾನವನ್ನು ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಮಲ್ಕೊಳ್ಬೇಕು. ಬೆಳಗ್ಗೆ ಎದ್ದು ಸೂರ್ಯೋದಯ ನಂತರ ಮತ್ತೆ ಸ್ನಾನವನ್ನು ಮಾಡಿ ನಮ್ಮ ದೇವತಾ ಕಾರ್ಯಗಳನ್ನು ಶುರು ಮಾಡಬೇಕು. ಈ ರೀತಿಯಾಗಿ ಗ್ರಹಣ ಕಾಲದಲ್ಲಿ ಆಚರಣೆಯನ್ನು ಮಾಡಿದರೆ ಬಹಳಷ್ಟು ಒಳ್ಳೆಯದು. ನಮ್ಮ ಜೀವನದಲ್ಲಿ ನಡೆದಿರುವಂಥ, ನಾವು ತಿಳಿದೋ ತಿಳಿಯದೋ ಮಾಡದೇ ಇರುವಂಥ ಎಷ್ಟೋ ಪಾಪಗಳಿಗೆ ಶಮನ ಆಗ್ತದಂಥ ಈ ಗ್ರಹಣ ಕಾಲ. ಅದಕ್ಕಾಗಿ ಈ ಗ್ರಹಣ ಬಹಳಷ್ಟು ನಮ್ಮ ಒಂದು ಜೀವನದಲ್ಲಿ ಕಷ್ಟ ಅಂದ್ಕೊಳ್ಬೇಡ್ರಿ. ನಮ್ಮ ಒಳ್ಳೆಯದಕ್ಕೆ ಈ ಗ್ರಹಣ, ಇಂಥ ಗ್ರಹಣ ಕಾಲಗಳು ಬರೋದು ನಮ್ಮ ಒಳ್ಳೆಯದಕ್ಕೆ. ಯಾವಾಗ ಒಂದು ಚಂದ್ರನಿಗೆ ಗ್ರಹಣ ಹಿಡಿದಿರ್ತದೋ, ರಾಹುವಿನಿಂದ ಗ್ರಸ್ತನಾದಂಥ ಈ ಒಂದು ಗ್ರಹಣ ಅವನ್ನೆಲ್ಲವನ್ನ ತೊಳ್ಕೊಂಡು ಹೇಗೆ ಚಂದ್ರ ಶುಭ್ರನಾಗ್ತಾನೋ ಅದೇ ರೀತಿಯಾಗಿ ಈ ಗ್ರಹಣ ಕಾಲದಲ್ಲಿ ಮಾಡಿದಂಥ ದೈವ ಕಾರ್ಯಗಳಿಂದ ನಮ್ಮ ಎಲ್ಲ ಪಾಪಗಳು ತೊಳೆದು ಶುದ್ಧವಾಗಿ ನಮ್ಮ ಒಳ್ಳೆಯ ಜೀವನಕ್ಕೆ ನಾಂದಿ ಆಗ್ತದೆ ಅಂಥೇಳಿ ಅದಕ್ಕಾಗಿ ನಿಮಗೂ ಕೂಡ ಎಲ್ಲ ರೀತಿಯಿಂದ ನಾನು ಹೇಳ್ಕೊಟ್ಟೇನಿ. ಈಗಾಗಲೇ ಯಾವ್ಯಾವ ರಾಶಿಗೆ ದೋಷದ, ಯಾವ ರಾಶಿಗೆ ಒಳ್ಳೆಯದ ಎಲ್ಲವನ್ನ ತಿಳಿಸ್ಕೊಟ್ಟೇನಿ. ಯಾರಿಗೆ ಸರಳ ದಾನಗಳನ್ನ ಕೂಡ ಹೇಳ್ಕೊಟ್ಟೇನಿ. ಮಾಡ್ರಿ, ಜೀವನದಲ್ಲಿ ನೆಮ್ಮದಿಯನ್ನು ಕಂಡ್ಕೊಳ್ರಿ. ಯಾಕಂದರೆ ನಮ್ಮ ಪೂರ್ವಜರು ಏನು ಹೇಳ್ಕೊಟ್ರೋ ಅದು ಯಾವುದೂ ಸುಳ್ಳಲ್ಲ, ಅವು ನಮ್ಮ ಜೀವನಕ್ಕೆ ಒಳ್ಳೆಯ ದಾರಿ ದೀಪ ಅಂತಾನೆ. ಅದಕ್ಕಾಗಿ ನನಗೆ ಎಷ್ಟು ಸಾಧ್ಯನೋ ಎಲ್ಲವನ್ನ ನಿಮ್ಗೆ ಈ ಗ್ರಹಣ ದೋಷ ಪರಿಹಾರಕ್ಕಾಗಿ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.